ನಮಸ್ಕಾರ ಎಲ್ಲರಿಗೂ, welcome back to my channel. ನಮ್ಮಮ್ಮ ಇವತ್ತ ಚೂಡ ಮಾಡಕತ್ತಾಳ್ರಿ. ಹೆಂಗ್ ಮಾಡ್ತಾಳ, ಏನೇನ್ ಹಾಕ್ತಾಳ ನೋಡಮ್ ಬರ್ರಿ.
ನಾ ಇವತ್ತು ಹಿಟ್ಟು ಹಚ್ಚಿದ್ದು ಚೂಡ ಮಾಡ್ಲತ್ತೀನಿ ರೀ. ನೀವು ಒಂದು ಸಲ ಮಾಡಿ ನೋಡಿರಿ. ಎಲ್ಲ ಬೇರೆ ಬೇರೆ ಥರ ಮಾಡಿರ್ತೀರಿ, ಇದೊಂದು ಸಲ. ನಮಸ್ಕಾರ ಎಲ್ರಿಗೂ, welcome back to my channel. ನಾನಿವತ್ತು ಚೂಡ ಮಾಡಿ ತೋರಿಸ್ಬೇಕಂತ ಮಾಡೀನಿ ರೀ. ನೋಡ್ರಿ, ಅದಕ್ಕೆಲ್ಲ ಏನೇನು ಬೇಕು ಅಂತ ನಾ ಇಲ್ಲಿ ಇಟ್ಕೊಂಡಿನಿ ನೋಡಿರಿ. ಬೆಳ್ಳುಳ್ಳಿ, ಪುಡಿ ಮಾಡಿರೋ ಸಕ್ಕರೆ, ಪುಟಾಣಿ, ಶೇಂಗಾ, ಕರಿಬೇವು ಮತ್ತು ಕಡ್ಲೆ ಹಿಟ್ಟು ಮತ್ತು ಎಲ್ಲ ಉಪ್ಪು ಖಾರ ಎಲ್ಲ ನಾ ಇದ್ರೊಳಗೆ ಹಾಕಿ ಇಟ್ಕೊಂಡೀನಿ ರೀ. ಇದು ಮಸಾಲೆ ಡಬ್ಬಿ ಅದ. ಒಗ್ಗರಣೆಗೆ ಚೂಡ್ವ ಎಣ್ಣೆ ತೊಗೊಂಡೀನಿ ರೀ. ಇಷ್ಟಿದ್ರೆ ಸಾಕ್ರಿ, ಚೂಡ ರೆಡಿ ಆಗ್ತದೆ. ಈಗ ಸ್ಟವ್ ಮೇಲೆ ಬೊಗಣಿ ಇಟ್ಕೊಂಡು ಬೊಗಣಿದಾಗ ಚುರುಮುರಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕ್ರಿ. ಹಿಂಗೆ ಒಂದು ಸಲ ಮಾಡಿ ನೋಡಿರಿ.
ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಬೇಕ್ರಿ. ಅದು ಕುರ್ಕುರು ಅನ್ನತನ. ಬಿಸಿಲಿದ್ರೆ ಬಿಸಿಲಿಗೆ ಇಟ್ಕೋಬೇಕ್ರಿ. ಬಿಸಿಲು ಇಲ್ಲಾರ ಸಂಬಂಧ ನಾ ಇವತ್ತು ಮಳೆ ಹೊಂಟದ್ರಿ, ಅದ್ರ ಸಲುವಾಗಿ ಸ್ವಲ್ಪ ಬಿಸಿ ಮಾಡ್ಕೊಳತ್ತೀನಿ. ಚುರುಮುರಿ ಸಣ್ಣಗೆ ಇಟ್ಕೊಂಡು ಬಿಸಿ ಮಾಡ್ಕೋಬೇಕ್ರಿ.
ಇಲ್ಲ ಅಂದ್ರೆ ಹೊತ್ತತಾವ್ರಿ. ಚಂದಾಗೆ ಹುರ್ಕೊಂಡು ಈಗ ನೋಡಿರಿ, ಅದ್ರದ್ದು ಸೌಂಡ್ ಹೊಂಟದ ಕೇಳ್ಬೋದು ನೀವು. ನೋಡಿರಿ, ಈ ಥರ ಬೇರೆ ಪಾತ್ರೆ ಒಳಗೆ ಹಾಕೊಬೇಕ್ರಿ. ನಾ ಇಲ್ಲಿ ಎಲ್ಲ ಚೆಂದಾಗಿ ಹುರ್ಕೊಂಡು ಬೇರೆದ್ರೊಳಗೆ ಹಾಕ್ಕೊಂಡು ಅದು ಸೈಡಿಗೆ ಇಟ್ಟುಕೊಂಡು ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕಿ ಈಗ ಸಾಸ್ವೆ ಜೀರಿಗೆ ಹಾಕ್ಲತ್ತೀನಿ ನೋಡಿರಿ, ಹೆಂಗೆ ಸೌಂಡ್ ಬರ್ತದೆ. ಇವೆಲ್ಲ ಚಟಪಟ ಅಂದಮೇಲೆ ಈಗ ನಾನು ಶೇಂಗದ ಕಾಳು ಹಾಕೋತೀನಿ ರೀ. ಶೇಂಗಾ ಸ್ವಲ್ಪ ಹುರ್ಕೋಬೇಕ್ರಿ ಚೆಂದಾಗೆ. ಹುರಿದಿರೋದು ಕಲರ್ ಚೇಂಜ್ ಆಗುತ್ತೆ ನೋಡಿರಿ, ಅವಾಗ ಗೊತ್ತಾಗ್ತದೆ ನೋಡಿರಿ. ಈ ಥರ ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ಕೋಬೇಕ್ರಿ, ಇಲ್ಲ ಕಡೆಗೆ ಹುರ್ಕೊಂಡ್ರೆ ನಡೀತದೆ ರೀ. ನನಗಿಲ್ಲಿ ಟೈಮ್ ಇರಲಿಲ್ಲ, ಮಕ್ಕಳೆಲ್ಲ ಸ್ಕೂಲಿಂದ ಬರ್ತಾರೆ ಅಂತ ಅವಸರವಾಗಿ ನಾನು ಇದರಲ್ಲೇ ಹುರ್ಕೊಂಡೆ ನೋಡಿರಿ. ಈಗ ಚೆಂದಾಗೆ ಹುರಿದಾವ ನೋಡ್ಲತ್ತೀನಿ ನೋಡಿರಿ ನಾ, ಚಂದ ಹುರಿದಾವ ಎಲ್ಲ ನೋಡಿರಿ. ಸೂಪರಾಗಿ ಈಗ ರೆಡಿ ಆಗ್ಯದ. ಈಗ ಬೆಳ್ಳುಳ್ಳಿ ತೊಗೊಂಡು ಹಾಕ್ಬೇಕ್ರಿ. ಬೆಳ್ಳುಳ್ಳಿ ಆದಮೇಲೆ ನಾನು ಕರಿಬೇವು ಹಾಕ್ಲತ್ತೀನಿ ರೀ. ಕರಿಬೇವು ಆದಮೇಲೆ ಸ್ವಲ್ಪ ಪುಟಾಣಿ ಹಾಕ್ತೀನಿ ರೀ. ಈಗ ಪುಟಾಣಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಚೆಂದಾಗಿ. ಹಾಕೊಂಡಾದ್ಮೇಲೆ ಇಲ್ಲಿ ಅರ್ಶಿಣ ಪುಡಿ ಹಾಕ್ಕೋತೀನಿ ರೀ. ಸ್ವಲ್ಪ ಅರ್ಶಿನ ಹಾಕ್ಕೊಂಡ್ರೆ ಸಾಕು ರೀ, ಜಾಸ್ತಿ ಏನು ಬೇಡ. ಉಪ್ಪು ರುಚಿಗೆ ತಕ್ಕಷ್ಟು ನೋಡಿ ಹಾಕೋಬೇಕಾಗ್ತದೆ. ಒಂದೊಂದು ಐಟಮ್ ಹಾಕಿದಾಗಲೂ ಚೆನ್ನಾಗಿ ತಿರುಗ್ಕೋಬೇಕ್ರಿ. ಈಗ ಖಾರ ಹಾಕೋತೀನಿ ರೀ. ನಮಗೆ ಎಷ್ಟು ಖಾರ ಜಾಸ್ತಿ ಕಮ್ಮಿ ಮಾಡ್ಕೋಬೋದು ರೀ, ಖಾರ ಹಾಕೋಬೋದು ರೀ. ನಾನು ಸ್ವಲ್ಪ ಮಸಾಲೆ ಖಾರ ಐತ್ರಿ, ಅದು ಹಾಕ್ಲತ್ತೀನಿ ರೀ.
ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಮಾಡ್ಕೊಂಡಾದ್ಮೇಲೆ ನಾನು ಲಾಸ್ಟಿಗೆ ಕಡ್ಲೆ ಹಿಟ್ಟೇನು ತೊಗೊಂಡಿದ್ದಲ್ರಿ, ಅದು ಹಾಕ್ಲತ್ತೀನಿ ನೋಡಿರಿ. ಕಡ್ಲೆ ಹಿಟ್ಟು ಗಂಟಾಗಲ್ರಿ, ಹಾಗೆ ತಿರುಗ್ಕೋಬೇಕ್ರಿ. ಗಂಟದು ಆಗಲ್ರಿ ಅದು. ತಿರುಗ್ಕೊಂಡು ಈಗ ಗ್ಯಾಸ್ ಬಂದ್ ಮಾಡ್ಕೊಂಡೀನಿ ರೀ. ಚುರುಮುರಿ ಹಾಕ್ತೀನಿ ನೋಡಿರಿ. ಹಾಕಿ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಕೆಳಗ ಮೇಲೆ ಕೆಳಗ ಮೇಲೆ ಮಿಕ್ಸ್ ಮಾಡ್ಕೊಂಡಾಗ ಚೂಡ ಅನ್ನೋದು ರೆಡಿ ಆಗ್ತದೆ ರೀ. ಕ್ರಿಸ್ಪಿಯಾಗಿ ಭಾಳ ಚಂದ ಬಂದವ್ರಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಫೈನಲ್ ಆಗಿ ಸಕ್ಕರೆ ಹಾಕ್ಕೊಂಡು ತಿರುಗ್ಕೊಂಡ್ರೆ ನಮ್ಮ ಚೂಡ ಅನ್ನೋದು ರೆಡಿ ಆಯ್ತು ನೋಡಿರಿ. ಒಂದು ಸಲ ಹಿಟ್ಟು ಹಚ್ಚಿ ಚುರುಮುರಿ ಮಾಡಿಕೊಂಡು ತಿಂದು ನೋಡಿರಿ ಹೆಂಗಾಗ್ಯಾವ ಅಂತೇಳಿ. ನಿಜವಾಗ್ಲೂ ಭಾಳ ಚಂದ ಆತಾವ್ರಿ. ನೀವು ವೆರೈಟಿ ವೆರೈಟಿ ಚೂಡ ಮಾಡಿರ್ತೀರಿ, ಇದು ಒಂಥರ ಮಾಡಿ ನೋಡಿರಿ. ಕಡ್ಲೆ ಹಿಟ್ಟು ಹಚ್ಚಿ ಚಂದ ಆಗ್ತಾವ್ರಿ. ಈ ಮೆಥಡ್ ಒಳಗೆ ಮಾಡಿದ್ರೆ 2-3 ದಿನ ಆದರೂ ಮೆತ್ತಗಾಗಲ್ರಿ. ನೋಡಿರಿ, ತಿಂದ್ರೆ ಬಾಯಿ ಒಳಗೆ ಸೌಂಡ್ ಹೆಂಗೆ ಬರ್ಲಾಗ್ತದ ನೋಡಿರಿ. ಫೈನಲಿ ಚೂಡ ಅನ್ನೋದು ರೆಡಿ ಆಯಿತು. ಹಿಂಗೆ ಕಾಣ್ಲಿಕತ್ತೈತೆ ನಮ್ಮ ಚೂಡುವ. ನನ್ನ ಮಕ್ಕಳಿಗೆ ಸರ್ವ್ ಮಾಡಿ ಕೊಟ್ಟೆ ನಾನು. ಪ್ಲೀಸ್ ಸಪೋರ್ಟ್ ಮಾಡಿರಿ, ಬೆಲ್ ಐಕಾನ್ನ ಒತ್ತಿರಿ. ಆಗ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. Thank you for watching.